ಈಗ ತಂದಿನಿ ಔಷಧ, ಅದು ಉಪಯೋಗ ಏನು? ಎದಕ್ಕೆ ಕಳಿಸಿದ್ದೀವಲ್ಲ ಅದನ್ನು ಮಾಡಲಿಲ್ಲ ನೀನು, ನಡಿ ಹೊರಗಂತ ಹೊರಗೆ ಹಾಕಿದ್ದ. ನಮ್ಮನ್ನು ಹಂಗ ಹೊರಗೆ ಹಾಕ್ತಾರ. ಮುತ್ತು ನಾಯೋ ನರಿಯೋ ಹಕ್ಕಿಯೋ ಪಕ್ಷಿನೋ ಆಗಿ ಹುಟ್ಟಿ ಮತ್ತೆ ಹೊಳ್ಳಿ ಮನುಷ್ಯ ಜನ್ಮಕ್ಕೆ ಬರ್ಬೇಕಾದ್ರೆ ಎಷ್ಟು ಜನ್ಮ ಹೋಗ್ತಾವ ಹೇಳಕ್ ಬರಂಗಿಲ್ಲ. ಕಾಲಃ ಕ್ರೀಡತಿ ಗಚ್ಚತಿ ಆಯುಹು ತದಪಿ ನ ಮುಂಚತಿ ಆಶಾವಾಯು. ಮಾ ಕುರು ಧನ ಜನ ಯೌವನ ಗರ್ವಂ ಹರತಿ ನಿಮೇಷಾತ್ ಕಾಲಃ ಸರ್ವಂ. ಯಾಕಪ್ಪ ಇಷ್ಟೆಲ್ಲ ಗರ್ವ ಮಾಡ್ಕೊಂತೀನಿ ನೀನು? ಯಾವುದು ನಿನ್ಗೂಡಿರುವುದೈತಿ, ಯಾವುದು ಶಾಶ್ವತ ಐತಿ? ಮಾ ಕುರು, ಕುರು ಅಂದ್ರೆ ಮಾಡು, ಮಾ ಮಾ ಅಂದ್ರೆ ಬೇಡ ಅಂತ, ಬ್ಯಾಡಿದು ಮಾಡಬೇಡ. ಏನು? ಧನ ಜನ ಯೌವನ ಗರ್ವ. ಈ ಸಂಪತ್ತಿಂದಾಗ್ಲಿ ತಾರುಣ್ಯದ್ದಾಗ್ಲಿ ಬಹಳ ಮಂದಿ ಐತಿ ನನ್ನ ಹಿಂದ ಅನ್ನೋದಾಗ್ಲಿ ಏನ್ ಖರೆ ಅಲ್ಲ. ಹಿರಿದೊಂದು ಸಂತೆ ನರೆದೊಂದು ಜಾವಕ್ಕೆ ಹರಿದು ಹೋಹಂತೆ. ಸರ್ವಜ್ಞ ಹೇಳ್ತಾನೆ.